Hi guys, welcome back to Likitha Vakilagowda YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ, ಇವತ್ತಿನ ವ್ಲಾಗ್ ಸರಸ್ವತಿ ಪೂಜೆಯ ವ್ಲಾಗ್. ನಮ್ಮ ಅಪಾರ್ಟ್ಮೆಂಟಲ್ಲಿ ತುಂಬ ಜನ ಮಕ್ಕಳು ಟೆಂತ್ ಇದ್ದಾರೆ ಈ ಸತಿ. ಸೊ ಅದೊಂದು ಮೈಂಡಲ್ಲಿ ಇಟ್ಕೊಂಡು ಸರಸ್ವತಿ ಪೂಜೆನ ಆರ್ಗನೈಸ್ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ವ್ಲಾಗ್ ಇಷ್ಟ ಆದರೆ please like, share and comment. And ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಅಲ್ಲಿ ಆ, ಪೂಜೆ ಪ್ರೋಗ್ರಾಮ್ ಏನೇನು ಅಂತಂದರೆ, ಫಸ್ಟು ಪೂಜೆ ಮತ್ತು ಹಾಡು ಹೇಳಕ್ಕೆ ಹೇಳಿದ್ದಾರೆ, ತಾಯಿ ಶಾರದೆ ಹಾಡು. ಅದಾದಮೇಲೆ ಒಬ್ಬರು ಸರ್ರಿಗೆ ಒಂದು ಸ್ಪೀಚ್ ಕೂಡ ಹೇಳಿದ್ದೀವಿ. ಸ್ಪೀಚ್ ಅವರು ಸ್ಪೀಚ್ ಥರ ಕೊಡಲ್ಲ, ಅವರು ಒಂದು ಕತೆ ಥರ ಹೇಳ್ತಾರೆ, ಮೀನಿಂಗ್ಫುಲ್ ಆಗಿರೋ ಕತೆ ಥರ. ಸೊ ಅದನ್ನು ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ಆ್ಯಂಡ್ ಸ್ಕಿಪ್ ಮಾಡ್ದಲ್ಲೇ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನಮಸ್ತೆ, ಇದು ಶುಕ್ರವಾರದ ವ್ಲಾಗ್ ಆ್ಯಂಡ್ ಇದು ಸರಸ್ವತಿ ಪೂಜೆಯ ವ್ಲಾಗ್. ಆ್ಯಂಡ್ ನಮ್ಮ ಕ್ಯಾಂಪಸ್ಸಲ್ಲಿ ತುಂಬ ಜನ ಮಕ್ಕಳು ಟೆಂತ್ ಓದ್ತಾ ಇದ್ದಾರೆ ಈ ಸತಿ. ಆ್ಯಂಡ್ ಸುಮಾರು ಜನ ಮಕ್ಕಳು ಕೂಡ ಇದ್ದಾರೆ. ಸೊ ಹಾಗಾಗಿ ಆ, ಒಂದು ಸರಸ್ವತಿ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಫಸ್ಟ್ ಟೈಮ್ ನಮ್ಮ ಕ್ಯಾಂಪಸ್ಸಲ್ಲಿ ಸರಸ್ವತಿ ಪೂಜೆನ ಆರ್ಗನೈಸ್ ಮಾಡಿದ್ದು. ಆ್ಯಂಡ್ ಸರಸ್ವತಿ ಪೂಜೆನ ನಾವು ಯಾಕೆ ಮಾಡ್ತೀವಿ ಅಂತಂದರೆ, ವಸಂತ ಪಂಚಮಿಯ ದಿವಸ ಸರಸ್ವತಿ ಮಾತೆ ಯ ಜನ್ಮ ಹೊಂದಿದ್ರು ಅನ್ನೋ ರೀಸನಿಗೆ. ಜಗತ್ತಿನ ಸೃಷ್ಟಿ ಬ್ರಹ್ಮನ ಕೈಲಿ ಅಂತ ಹೇಳ್ತಾರೆ. ಅವ ನಾವು ವಸಂತ ಪಂಚಮಿಯ ದಿ ದಿನನೇ ಆ ಬ್ರಹ್ಮ ರಚಿಸಿದಂಥ ಒಂದು ದೇವಿ ಅಂದರೆ ಸರಸ್ವತಿ ದೇವಿ. ಆ್ಯಂಡ್ ಅವತ್ತು ಸರಸ್ವತಿ ಆ, ದೇವಿ ವಸಂತ ಪಂಚಮಿ ದಿವಸ ಹುಟ್ಟಿರೋದ್ರಿಂದ ಆ, ಅವತ್ತು ಆ, ಒಳ್ಳೆಯ ವಿದ್ಯೆ ಬುದ್ಧಿ ಆ, ಕೊಟ್ಟು ಕಾಪಾಡಪ್ಪ ಅಂತ ಅಂದ್ಬಿಟ್ಟು ಒಂದು ಪೂಜೆ ಮಾಡುವಂಥದ್ದು. ಆ್ಯಂಡ್ ಸರಸ್ವತಿ ದೇವಿಗೆ ಯೆಲ್ಲೋ ಕಲರ್ ಅಂತಂದರೆ ತುಂಬ ಇಷ್ಟ ಅಂತ ಅಂದ್ಬಿಟ್ಟು ಸುಮಾರು ಜನ ಯೆಲ್ಲೋ ಕಲರ್ ಸಹ ವೇರ್ ಮಾಡ್ತಾರೆ ಅವತ್ತು. ಆ್ಯಂಡ್ ಎಲ್ಲ ಕಾಲೇಜಸ್ಸಲ್ಲೂ ಕೂಡ ಸರಸ್ವತಿ ಪೂಜೆನ ಮಾಡ್ತಾರೆ, ಸ್ಕೂಲ್ ಕಾಲೇಜಸ್ ಎಲ್ಲ ಕಡೆನೂ. ಸೊ ಹಂಗಾಗಿ ನಾವು ಈ ಸತಿ ಆ, ಸರಸ್ವತಿ ಪೂಜೆ ಮಾಡಬೇಕು ಅಂತ ಮಾಡಿದ್ದು. ಆ್ಯಂಡ್ ಮಂಟಪ ಮಾಡಿಸಿದ್ವಿ, ಬಟ್ ಅದರೊಳಗಡೆ ಲೈಟ್ ಇರಲಿಲ್ಲ, ತುಂಬ ಡಾರ್ಕ್ ಡಾರ್ಕ್ ಕಾಣ್ತಿತ್ತು ದೇವಿ ಅಂದ್ಬಿಟ್ಟು ಒಂದು ಅರೇಂಜ್ಮೆಂಟ್ ಹಂಗೆ ನಾವೇ ಒಂದು ಬಲ್ಬ್ದು ವೈರ್ ತೊಗೊಂಡು ಬಂದು ಎಲ್ಲ ಏನೇನೋ ಜುಗಾಡ್ ಮಾಡಿ ಮಾಡಿದ್ವಿ. ಆ್ಯಂಡ್ ಪೂಜೆ ಇದ್ದಿದ್ದು ಸಿಕ್ಸ್ ತರ್ಟಿಗೆ. ಎಲ್ಲರೂ ಬಂದು ಜಾಯ್ನ್ ಆಗೋ ಅಷ್ಟರಲ್ಲಿ ಲೇಟ್ ಆಯಿತು, ಅಫ್ಕೋರ್ಸ್ ಸೆವೆನ್ ಆಗೋಗಿತ್ತು. ಆ್ಯಂಡ್ ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಆ್ಯಕ್ಚುಲಿ ಲೇಟ್ ಆಯಿತು ಸ್ಟಾರ್ಟ್ ಮಾಡೋದು, ಬಟ್ ಕೂಲ್ ಆ್ಯಂಡ್ ಕಂಪೋಸ್ಡಾಗಿ ಆರಾಮಾಗಿಯೇ ಆಯಿತು ಪೂಜೆ. ಆ್ಯಂಡ್ ಎಲ್ಲ ಮಕ್ಳಿಗೂ ಒಳ್ಳೆಯದಾಗಲಿ. ಆ್ಯಂಡ್ ಯಾರೆಲ್ಲ ಈಗಾಗಲೇ ಎಕ್ಸಾಮ್ ಬರೀತಾ ಇದ್ದೀರೋ ಅವ್ರಿಗೂ ಅಷ್ಟೇ ಒಳ್ಳೆಯದಾಗಲಿ. ಚೆನ್ನಾಗಿ ಮಾಡಿ ಎಕ್ಸಾಮ್ನ, ತುಂಬ ಪ್ರೆಷರ್ ಔಟ್ ಮಾಡ್ಕೊಳ್ಳೋದು ಹತ್ರ ಎಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಎಕ್ಸಾಮ್ ಇದೆ ಅಂತಂದರೆ ಒಂದು five to ten minutes before ನಿಮ್ಮ ಎಕ್ಸಾಮ್ ಸೆಂಟರ್ ಹತ್ರ ಹೋಗಿ ರೀಚ್ ಆಗಿ, ಸುಮ್ಮನೆ ಲೇಟ್ ಮಾಡ್ಕೊಳ್ಳೋದು ಹತ್ರ ಎಲ್ಲ ಮಾಡ್ಕೋಬೇಡಿ.
ಪೂಜೆ ಆದಮೇಲೆ ಒಂದು ಹಾಡು ಕೂಡ ಆಡಿಸಿದ್ವಿ, ತಾಯಿ ಶಾರದೆ ಹಾಡು. ಆ್ಯಂಡ್ ಒಬ್ಬರು ಸರ್ರಿಗೆ ಒಂದು ಪುಟ್ಟ ಸ್ಪೀಚ್ ಕೂಡ ಕೊಡೋಕೆ ಹೇಳಿದ್ವಿ. ಅವರು ಹರಿಹರ ಕತೆ ಕೂಡ ಹೇಳಿದ್ರು, ಅದನ್ನು ಕೇಳಿ.
ಅಧ್ಯಯನ ಸಮಯೇ ಏಕಾಗ್ರತಾ ಸಿದ್ಧ್ಯರ್ಥಂ ಅಧ್ಯಯನ ವಿಷಯಾನಿ ಯಾವತ್ ಸಮಯಃ ಸಮ್ಯಕ್ ಭವತಿ ತಾವತ್ ಸ್ಮರಣಾರ್ಥ ಸಿದ್ಧ್ಯರ್ಥಂ ಲೌಕಿಕ ಆಲೌಕಿಕ ಆಧ್ಯಾತ್ಮಿಕ ಪರೀಕ್ಷಾ ಅತ್ಯುನ್ನತ ಶ್ರೇಣಿ ಪ್ರಾಪ್ತ್ಯರ್ಥಂ ಶ್ರೀ
ಏಕಾಗ್ರತಾ ಸಿದ್ಧ್ಯರ್ಥಂ ಅಧ್ಯಯನ ವಿಷಯಾನಿ ಯಾವತ್ ಸಮಯಃ ಸಮ್ಯಕ್ ಭವತಿ ತಾವತ್ ಸ್ಮರಣಾರ್ಥ ಸಿದ್ಧ್ಯರ್ಥಂ ಲೌಕಿಕ ಆಲೌಕಿಕ ಆಧ್ಯಾತ್ಮಿಕ ಪರೀಕ್ಷಾ ಅತ್ಯುನ್ನತ ಶ್ರೇಣಿ ಪ್ರಾಪ್ತ್ಯರ್ಥಂ.
ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ, ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ, ಜ್ಞಾನದಾತೆ ನಮೋಸ್ತುತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು, ಅಂಧಕಾರವ ಓಡಿಸು, ಜ್ಞಾನದಲ್ಲಿ ನೆಲೆಸು, ಚಿಂತೆಯ ಅಳಿಸು, ಶಾಂತಿಯ ಉಳಿಸು. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ, ಜ್ಞಾನದಾತೆ ನಮೋಸ್ತುತೆ.
ಪೂಜೆ ಎಲ್ಲ ಆದಮೇಲೆ ಒಬ್ಬರು ಸ್ಪೀಚ್ ಕೊಡ್ತಾ ಇದ್ರು.
ಸುನಾಸಾಯೈ ನಮಃ. ಓಂ ವಿನಿದ್ರಾಯೈ ನಮಃ.
ಸ್ಪೀಚ್ ನೋಡಿದ ನಂತರ
ಓಂ ಪದ್ಮಲೋಚನಾಯೈ ನಮಃ. ಓಂ ವಿದ್ಯಾರೂಪಾಯೈ ನಮಃ.
ಕಾನ್ಸಂಟ್ರೇಷನ್, ಮನಸ್ಸು ಯಾವ ಥರ ಇರುತ್ತೆ ಅಂತ ನೋಡ್ಬೋದು.
ನಮಃ. ಶ್ರೀ ಸರಸ್ವತಿ ದೇವತಾಯೈ ನಮಃ.
ನಮ್ಮ ಕಡೆಯಿಂದ ಸ್ವಲ್ಪ ಮುಂದೆ ಹೋದರೆ ಹರಿಹರ ದೇವಸ್ಥಾನದ ಒಂದು ಕಥೆ ಇದೆ.
ಇದಂ ನೈವೇದ್ಯಂ.
ಅವಕಾಶ ಇಲ್ಲಿ ಕಾರ್ಯಕರ್ತರು ಕೊಟ್ಟಿದ್ದಾರೆ. ಅವರು ಕೊಟ್ಟಿರುವಂತಹ ಕೆಲಸವನ್ನ ಶಾರದೆಯ ಕೃಪೆಯಿಂದ ಅದು ಚೆನ್ನಾಗಿ ಆಗಲಿ ಅಂತೇಳಿ ಪ್ರಾರ್ಥಿಸ್ತಾ ನಾಲ್ಕು ಮಾತನ್ನ ನಾನು ಆಡ್ತೀನಿ. ನಾನು ಆಡುವಂಥ ಮಾತಲ್ಲಿ ಏನಾದರೂ ತಪ್ಪುಗಳಿದ್ರೆ ಅದಕ್ಕೆ ನಾನೇ ಕಾರಣ. ಚೆನ್ನಾಗಾಯ್ತು, ಅದರಲ್ಲಿ ಒಳ್ಳೆ ವಿಚಾರ ಇತ್ತು ಅಂತ ಅನ್ಸಿದ್ರೆ ಅದಕ್ಕೆ ತಾಯಿ ಶಾರದೆನೇ ಕಾರಣ. ನಾನು ಶಾರದೆಯ ಪ್ರೇರಣೆಯಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ನಾವಿಲ್ಲಿ ಕನ್ವೆನ್ಷನ್ ಹಾಲ್ ಅಂತ ಕರಿತೀವಿ, ಕಮ್ಯುನಿಟಿ ಹಾಲ್ ಅಂತ ಕರಿತೀವಿ. ಎಲ್ಲರನ್ನೂ ನಾನು ಪ್ರಾರ್ಥಿಸ್ಕೊಳ್ತೀನಿ ಒಂದು ಕ್ಷಣ. ಇದು ಕಮ್ಯುನಿಟಿ ಹಾಲ್ ಅಲ್ಲ, ಇದು ಕನ್ವೆನ್ಷನ್ ಹಾಲ್ ಅಲ್ಲ. ಇಲ್ಲಿ ನಾವು ಶಾರದೆಯನ್ನ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಇದು ಶಾರದಾ ಮಂದಿರ. ಇದು ಪೂರ್ತಿ ಪೂಜೆ ಪೂರ್ತಿ ಮುಗಿಯೋವರೆಗೂ ಕೂಡ ಆ ರೀತಿ ದೇವಸ್ಥಾನದಲ್ಲಿ ನಾವು ಹೇಗೆ ವರ್ತಿಸ್ತೀವಿ ಆ ರೀತಿ ನಡ್ಕೊಳ್ಳೋ ಅಂಥದ್ದು ತುಂಬಾ ಒಳ್ಳೆಯದು ಅಂತ ನನಗನ್ಸುತ್ತೆ. ಈಗ ನಾವೆಲ್ಲ ಪೂಜೆ ಮಾಡಿದ್ದೀವಿ. ನಾನು ಒಬ್ಬ ಭಕ್ತ ಮಾಡಿರುವಂತಹ ಪೂಜೆಯ ವಿಷಯವನ್ನು ನಾನು ಹೇಳ್ತೀನಿ. ಆಗ್ಬೋದಾ ಎಲ್ರಿಗೂ? ಇಲ್ಲಿ ಮಕ್ಕಳೇ ಎಲ್ಲ ಇದ್ದಾರೆ, ಅದಕ್ಕೋಸ್ಕರ ಒಂದು ಪೂಜೆ ಮಾಡಿರುವಂತಹ ಒಬ್ಬ ಭಕ್ತ. ನಿಮ್ಮ ಅನೇಕರಿಗೆ ಗೊತ್ತಿರಬಹುದು, ನಮ್ಮ ಕರ್ನಾಟಕದಲ್ಲಿ ಇಲ್ಲೇ ತುಮಕೂರಿನ ಸ್ವಲ್ಪ ಮುಂದೆ ಹೋದರೆ ಒಂದು ಊರಿದೆ. ಆ ಊರಿನ ಹೆಸರು ಹರಿಹರ ಅಂತ ಕೇಳಿಬೋದಲ್ವಾ ಎಲ್ಲರೂ ನೀವು? ಅದು ಹರಿಹರ ಅನ್ನುವಂಥ ಹೆಸರು ಆ ಊರಿಗೆ ಯಾಕೆ ಬಂತು ಗೊತ್ತಾ ನಿಮಗೆ? ನಾನು ಹೇಳ್ತೀನಿ, ಸರಿಯಾಗಿ ತಿಳ್ಕೊಳ್ಳಿ, ಜನರಲ್ ನಾಲೆಡ್ಜ್ ಇದು. ಆ ಹರಿಹರ ಒಂದು ನದಿಯ ದಂಡೆಯ ಮೇಲಿದೆ. ತುಂಗಭದ್ರಾ ನದಿ ನಮ್ಮ ಕರ್ನಾಟಕದ ಒಂದು ಮುಖ್ಯವಾಗಿರುವಂತಹ ನದಿ ಅದು. ಆ ನದಿಯ ದಂಡೆಯ ಮೇಲೆ ಹರಿಹರ ಅನ್ನುವಂಥ ನಗರ ಇದೆ. ಆ ಊರಿಗೆ ಹರಿಹರ ಹರಿಹರೇಶ್ವರ ದೇವಸ್ಥಾನ ಇದೆ.
ಇಲ್ಲಿ ಎಷ್ಟು ಜನ ಆ ದೇವಸ್ಥಾನ ನೋಡಿದಿರೋ, ಹರಿಹರ ನೋಡಿದಿರೋ ನನಗೆ ಗೊತ್ತಿಲ್ಲ. ಆದರೆ ಅಲ್ಲಿರುವಂತಹ ಮೂರ್ತಿ ವಿಗ್ರಹ ಇದೆಯಲ್ಲ, ಅದು ಹೇಗಿದೆ ಅಂತ ಹೇಳಿ. ಆ ಮೂರ್ತಿಯನ್ನ ಮೇಲಿಂದ ಕೆಳಗೆ ಅರ್ಧ ಭಾಗ ಮಾಡಿದ್ರೆ ಆ ಕಡೆ ಭಾಗದಲ್ಲಿ ಹರಿ ಅವನದು ಮೂರ್ತಿ, ವಿಷ್ಣು ಕೃಷ್ಣ ಅಂತ ಕರೀರಿ, ವಿಷ್ಣು ಹರಿ ಅದರ ವಿಗ್ರಹ. ಇನ್ನು ಈ ಕಡೆಗೆ ಬಲಗಡೆಗೆ ಈ ಕಡೆ ಭಾಗದಲ್ಲಿ ಅದೇ ಮೂರ್ತಿಯಲ್ಲಿ ಕೆತ್ತನೆ ಮಾಡಿರುವಂಥದ್ದು ಅದು ಹರ ಅಥವಾ ಶಿವನ ವಿಗ್ರಹ ಇದೆ. ಹರಿ ಹರ ಇಬ್ಬರು ಒಂದೇ ಮೂರ್ತಿಯಲ್ಲಿ ಇದ್ದಾರೆ. ನಿಮಗೆ ಗೊತ್ತಿರ್ಬೋದು ಈಗ ಹೇಗೆ ಎರಡು ಪಾರ್ಟಿ ಇದೆಯಲ್ಲ, ಬಿಜೆಪಿ ಕಾಂಗ್ರೆಸ್ ಅಂತ. ಆದ್ರೆ ತುಂಬಾ ಹಿಂದೆ, ನೂರಾರು ವರ್ಷಗಳ ಹಿಂದೆ ಈ ತರ ಎರಡು ಪಾರ್ಟಿ ಇರಲಿಲ್ಲ. ಯಾಕೆಂದ್ರೆ ಅಲ್ಲಿ ಚುನಾವಣೆ ನಡೀತಿರ್ಲಿಲ್ಲ. ಎರಡು ಪಾರ್ಟಿ ಬೇರೆ ತರ ಇತ್ತು. ಕೆಲವರು ವಿಷ್ಣುವಿನ ಭಕ್ತರು, ಹರಿಭಕ್ತರು, ವಿಷ್ಣುನೇ ಶ್ರೇಷ್ಠ. ಕೆಲವರು ಮಕ್ಕಳು ಹೇಳ್ತಾರೆ my daddy strongest ಅಂತ, ಮೈ ವಿಷ್ಣು ಸ್ಟ್ರಾಂಗೆಸ್ಟ್ ಅಂತ ಹೇಳೋದು ಒಂದು ಪಾರ್ಟಿ. ಇನ್ನೊಂದು party my Shiva my Hara strongest ಅಂತ ಹೇಳೋದು ಇನ್ನೊಂದು ಪಾರ್ಟಿ. ಒಬ್ಬ ಭಕ್ತ ಇದ್ದ. ನಿಮಗೆ ಗೊತ್ತಿರ್ಬೋದು, ಭಕ್ತರು ಒಂದು ಊರಿಂದ ಒಂದು ಕಡೆ ಎಲ್ಲ ಸಂಚಾರ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ಸಂಚಾರ ಮಾಡ್ಕೊಂಡು ಅವನು ಹರಿಹರಕ್ಕೆ ಬಂದ. ಇಲ್ಲಿ ಹರಿಹರೇಶ್ವರ ಮಂದಿರ ಇದೆ ಅಂತ ಹೇಳಿ ಗೊತ್ತಾದ್ಮೇಲೆ ಅದಕ್ಕೆ ಪೂಜೆ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಅದು ಮಂದಿರಕ್ಕೆ ಬಂದ. ಅವನು ಹರಿಭಕ್ತ. ನೋಡಿ, ಆ ಕಡೆ ರಿ, ಈ ಕಡೆ ರಾ, ಹರಿ ಹರ ಎರಡರಲ್ಲೂ ಹಾ ಇದೆ. ಆದ್ರೆ ಆ ಕಡೆ ರಿ, ಈ ಕಡೆ ರಾ. ಅವನು ರಿ ಅದರದ್ದು ಭಕ್ತ. ಆದ್ರೆ ಅವನಿಗೆ ಶಿವನ್ ಕಂಡ್ರೆ, ಹರನ್ ಕಂಡ್ರೆ ಅಷ್ಟಕ್ಕಷ್ಟೇ. ಅದಕ್ಕೆ ಅವನೇನ್ ಮಾಡ್ದ, ಪೂಜೆ ಮಾಡ್ಬೇಕಾಗಿದೆ. ಅವನೇನ್ ಮಾಡ್ದ ಅಂತ ಹೇಳಿದ್ರೆ, ನನ್ನ ಪೂಜೆ ಏನಿದ್ರು ಕೂಡ ಅದು ಆ ಕಡೆ ಹರಿಗೆ ಸೇರಿಸ್ತಲ್ಲಿ, ಈ ಕಡೆ ಹರನಿಗೆ ಸೇರಿಸ್ ಸೇರಬಾರ್ದು. ಯಾಕೆಂದ್ರೆ ಅವನಿಗೆ ಹರನ್ ಕಂಡ್ರೆ ಆಗ್ತಾ ಇಲ್ಲ. ಹರ ಅಂದ್ರೆ ಶಿವ ಇದ್ದಾನಲ್ಲ, ಅವನು ಸರಿಯಾಗಿ ಡ್ರೆಸ್ ಹಾಕೊಂಡಿರಲ್ಲ. ಕೆಲವರು ಸ್ನಾನ ಆದ್ಮೇಲೆ ಗಂಡಸರು ಟವಲ್ ಸುತ್ಕೊಂಡಿರ್ತಾರೆ ನೋಡಿ, ಆ ಥರ ಇರುತ್ತೆ ಡ್ರೆಸ್. ಹರಿ ಆದ್ರೆ ಪೀತಾಂಬರಧಾರಿ. ಅದಕ್ಕೋಸ್ಕರ ಅವನಿಗೆ ಹರಿ ಕಂಡ್ರೆ ಇಷ್ಟ. ಅದ್ರ ಜೊತೆಗೆ ಅವನು ಕಿರೀಟ ಇರುತ್ತೆ, ಕೊರಳಲ್ಲಿ ಹಾರ ಇರುತ್ತೆ. ಹರಿ ಆದ್ರೆ, ಹರನಾದ್ರೆ ಕೊರಳಲ್ಲಿ ಹಾರ ಅಲ್ಲ, ಹಾವು ಹಬ್ಬ ಹೆದರಿಕೆ. ನನ್ನ ಪೂಜೆ ಏನಿದ್ರೂ ಕೂಡ ಹರಿಗೆ ಮೀಸಲು ಅಂತ ಹೇಳಿ ಅವನೇನು ಯೋಚನೆ ಮಾಡ್ದ ಅಂತಂದ್ರೆ, ಒಂದು ದಾರ ತಗೊಂಡು ಕಟ್ಟದ ಒಂದು ಕರ್ಟನ್ ಹಾಕ್ದ. ಕರ್ಟನ್ ಹಾಕಿ ನಾನು ಮಾಡುವಂತ ಪೂಜೆ ಕೇವಲ ವಿಷ್ಣು ಮಾತ್ರ ನೋಡ್ಬೇಕು, ಆ ಶಿವ ನೋಡಬಾರ್ದು. ನನಗೆ ಶಿವನ್ ಕಂಡ್ರೆ ಆಗಲ್ಲ, ನಾನು ವಿಷ್ಣು ಪಾರ್ಟಿ, ಹರಿ ಪಾರ್ಟಿ. ಅದಕ್ಕೋಸ್ಕರ ಒಂದು ಕರ್ಟನ್, ಒಂದು ಕಂಬ ಕಟ್ಬಿಟ್ಟು ಕರ್ಟನ್ ಹಾಕ್ದ. ಅವನು ನೋಡೋದು ಬೇಡ. ಆದ್ರೆ ಇವನು ಹೂವನ್ನು ಹಾಕ್ಬೇಕು, ಆ ಕಡೆ ಭಾಗಕ್ಕೆ ಒಂಚೂರು ತಾಗ, ಅದಕ್ಕೆ ಹೆಗಲು ಭಾಗದಲ್ಲಿ ಒಂಚೂರು ಹೂವು ಹಾಕ್ತಾ. ಗಂಟೆ ಬಾರಿಸ್ಬೇಕು ಪೂಜೆ, ಆ ಗಂಟೆ ಹರಂಗೆ ಕೇಳಿಸ್ಬಿಟ್ಟೆ. ಅದಕ್ಕೋಸ್ಕರನೇ ಆ ಕಡೆಯಿಂದ ಬಂದು ಅವನ ಕಿವಿಯಲ್ಲಿ ಹತ್ತಿಟ್ಟ. ಅವನಿಗೆ ಕೇಳಿಸೋದು ಬೇಡ, ಹರನಲ್ಲ, ನನ್ನ ಪೂಜೆ ಏನಿದ್ರೆ ವಿಷ್ಣುಗೆ. ಅದಾದ್ಮೇಲೆ ಅವನಿಗೆ ಅನ್ನಿಸ್ತು ಅಗರಬತ್ತಿ ಹಚ್ಚಿಟ್ಟ, ವಾಸನೆ ಇವನು ಸೇರಿಸ್ಕೊಡ್ಬೋದಲ್ಲ, ಅದಕ್ಕೋಸ್ಕರನೇ ಹರ ಇದಾನಲ್ಲ ಆ ಭಾಗದ ಮೂಗು ಅಲ್ಲಿ ಹತ್ತಿಟ್ಟ. ಅವನು ಇಟ್ಟುವಂತ ಹೂವು ಹಣ್ಣು ಸಿಹಿ ಏನು ನೈವೇದ್ಯ ಯಾವುದು ಅವನು ನೋಡಬಾರ್ದು, ಕಣ್ಣಿಂದ ಕಿವಿಯಿಂದ ಮೂಗಿಂದ ಏನು ಅಂತ ಎಲ್ಲ ಪೂರ್ತಿ ಪೂಜೆ ಆಯ್ತು, ಮುಗಿದ, ಕೈ ಮುಗಿದು ಮಂಗಳ ಆಯ್ತು. ಆಮೇಲೆ ಕೈ ಮುಗಿದು ಅವನು ಎದ್ದ ನೋಡಿದ್ರೆ ಢಣ್ ಅಂತ ಹಾಜರಾಗ್ಬಿಟ್ಟಾನೆ ದೇವರು. ಹಾಜರಾಗಿರೋನು ಯಾರು? ವಿಷ್ಣು ಅಲ್ಲ, ಶಿವ. ಇವಾಗ ಆಶ್ಚರ್ಯ ಆಯ್ತು, ಕೇಳ್ದ, ಅರೆ ನೀನ್ ಯಾಕೆ ಬಂದೆ ಇಲ್ಲಿ, ನೀನ್ ಯಾಕೆ ಬಂದೆ? ಆಗ ಆ ಹರ ಹೇಳಿದಂತೆ, ನೋಡು ಭಕ್ತ, ನೀನು ಸ್ವಲ್ಪ ಸ್ಟುಪಿಡ್, ನೀನು ನೋಡ, ನಾನು ದೇವರು ನಿಜ, ನನಗೆ ಎಲ್ಲ ಭಾಷೆನೂ ಬರುತ್ತೆ, ನನಗೆ ಎಲ್ಲ ಭಾಷೆಯ ಭಕ್ತರು ಇದ್ದಾರೆ. ಕನ್ನಡ ಮಾತಾಡೋರು ಇದ್ದಾರೆ, ಹಿಂದಿ ಮಾತಾಡೋರು ಎಲ್ಲ ಇದ್ದಾರೆ, ಬೇರೆ ಬೇರೆ ಫಾರಿನ್ ಇಂಗ್ಲೀಷ್ನಲ್ಲಿ ಭಕ್ತರು, ಇಂಗ್ಲೀಷ್ ಭಕ್ತರು ಇದ್ದಾರೆ. ಆ ಇಂಗ್ಲೀಷ್ ಭಕ್ತರಂತೂ ನನಗೆ ಪೂರ್ತಿ ಓ ಮೈ ಗಾಡ್ ಅಂತ ಕರೆಯೋದಿಲ್ಲ, ಓ ಎಂ ಜಿ ಅಂತ ಕರೀತಾರೆ ಶಾರ್ಟ್. ಅದಕ್ಕೆ ಫ್ಯಾಷನ್. ಕೆಲವರು ಮನೆಯಲ್ಲಿ ತಾಯಂದ್ರನ್ನ ಮಮ್ಮಿ ಅಂತ ಕರೀತಾರೆ. ಅವ್ರ ಮನಸ್ಸಿನಲ್ಲಿ ಏನಿರುತ್ತೆ ಅಂತ ಮಮ್ಮಿ ಅಂತ ಕರೆದ್ರೆ ನಾವು ಲೇಟೆಸ್ಟ್, ನಾವು ಹಳ್ಳಿ ಕಾಲ ಬರಲ್ಲ, ನಾವು ಲೇಟೆಸ್ಟ್ ಅಂತ ಇರುತ್ತೆ. ಆದರೆ ನಿಮಗೆ ಗೊತ್ತಿರಲಿ, ಲೇಟೆಸ್ಟ್ ಇನ್ನೂ ಇದೆ ಬೇರೆ. ಲೇಟೆಸ್ಟ್ ಏನು ಅಂದ್ರೆ ಹಾಯ್ ಮಾಮ್. ಒಬ್ಬ ಅವನ ತಾಯಿನ ಹಾಗೆ ಕರೀತಾ ಇದ್ದಾನೆ, ಮಾಮ್ ಅಂತ. ಅವನ ಫ್ರೆಂಡ್ ಕೇಳಿದಂತೆ, ಸರಿಯಪ್ಪ ನಿನ್ನ ತಾಯಿನ ಮಾಮ್ ಅಂತ ಕರಿತೀಯಾ, ನಿಮ್ಮ ತಾಯಿನ ಅಕ್ಕ ಇದ್ದಾರಲ್ಲ, ನಿಮ್ಮ ದೊಡ್ಡಮ್ಮ, ಅವ್ರಿಗೆ ಕರಿತೀಯ? ಸ್ವಲ್ಪ ಮ್ಯಾಕ್ಸಿಮಮ್. ನಿಮ್ಮ ತಾಯಿನ ತಂಗಿ ಇದ್ದಾರಲ್ಲಪ್ಪ, ನಿಮ್ಮ ಚಿಕ್ಕಮ್ಮ, ಅವ್ರಿಗೆ ಕರಿತೀಯ? ಸ್ವಲ್ಪ ಮಿನಿ ಮಿನಿಮಮ್. ಸೊ ಹರ ಹೇಳುತ್ತಂತೆ ನೋಡಿ, ಹೀಗೆ ಬೇರೆ ಬೇರೆ ಭಾಷೆಯಲ್ಲೆಲ್ಲ ಕರೀತಾರೆ. ನಾವು ಭಕ್ತರ ಜೊತೆಗೆ ಎಷ್ಟೊಂದು ಭಾಷೆಯನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ, ಕಷ್ಟ. ಅದಕ್ಕೆ ನಾನು ಒಂದು ಸುಲಭದ ಉಪಾಯ ಕೊಡ್ಕೊಂಡಿದ್ದೀನಿ. ಏನು ಅಂದ್ರೆ ಮನಸ್ಸನ್ನ ಅರ್ಕೊಂಡ್ಬಿಡೋದು. ನೋಡಿ, ನಿನಗೆ ಯಾಕೆ ನಾನು ಸ್ಟುಪಿಡ್ ಅಂತ ಕರೆದೆ ಅಂದ್ರೆ, ನಾನು ಇಷ್ಟೊತ್ತು ಮಾತಾಡೋವರೆಗೂ ಕೂಡ ನೀನು ವಿಷ್ಣುವಿನ ಪೂಜೆ ಮಾಡ್ತಾ ಇದ್ದು ನಿನ್ನ ಮನಸ್ಸಲ್ಲಿ ನಾನೇ ಇದ್ದೆ ನಾನು. ಅದಕ್ಕೋಸ್ಕರ ನಿನ್ನ ಮನಸ್ಸಿನ ಭಾಷೆ ನನಗೆ ಅರ್ಥ ಆಗೋಯ್ತು, ಅದಕ್ಕೆ ನಾನೇ ಬಂದಿದ್ದೀನಿ ಅಂತ ಹೇಳ್ತೀನಿ. ಅದಕ್ಕೇನೆ ಮನಸ್ಸಿದೆಯಲ್ಲ, ಅದು ತುಂಬಾ ಮುಖ್ಯ. ಈಗ ಇಲ್ಲಿ ಪೂಜೆ ನಡೀತಾ ಇದೆ, ಈ ಪೂರ್ತಿ ಕಾರ್ಯಕ್ರಮ ನಡೆಯೋವರೆಗೂ ಇದು ಪೂಜೆ. ಯಾರು ಮನಸ್ಸಿಟ್ಟು ಕೇಳ್ತಾರಲ್ಲ ಅವರು ನಿಜವಾಗ್ಲೂ ಪೂಜೆಯ ಫಲ ಸಿಗುತ್ತೆ. ಬರೀ ಆಚರಣೆ ಮಾಡಿದ್ರೆ, ದೀಪ ಹಚ್ಚಿಟ್ರೆ, ಗಂಟೆ ಬಾರಿಸಿದ್ರೆ, ನೈವೇದ್ಯ ಮಾಡಿದ್ರೆ, ಅಥವಾ ಲಾಸ್ಟಲ್ಲಿ ಸ್ವಲ್ಪ ಹೊತ್ತಿಗೆ ಎಲ್ರಿಗೂ ಪ್ರಸಾದ ಕೊಟ್ಟರೆ, ಜಾಸ್ತಿ ಪ್ರಸಾದ ತಿಂದ್ರೆ ಜಾಸ್ತಿ ಒಳ್ಳೇದಾಗುತ್ತಾ, ಫಸ್ಟ್ ರ್ಯಾಂಕ್ ಬರ್ಬೋದು, ಹೌದಾ? ಇಲ್ಲ. ಅದಕ್ಕೆ ಮನಸ್ಸಿಟ್ಟು ಮಾಡಬೇಕು. ತುಂಬಾ ಹಿಂದಿನಿಂದ ಹೇಳಿದ್ದಾರೆ ಮನಸ್ಸು ಎಷ್ಟು ಮುಖ್ಯ ಅಂತ ಹೇಳಿ. ನಿಮಗೆ ಗೊತ್ತಿರ್ಬೋದು, ಈಗ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ ಇದ್ದೀವಿ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಇದ್ರು. ಹನ್ನೆರಡನೇ ಶತಮಾನ, ಈಗ ಒಂಬೈನೂರು ವರ್ಷಗಳ ಹಿಂದೆ ಅವರು ಇದ್ರು. ಅವರು ಒಂದು ವಚನ ಬರೆದಿದ್ದಾರೆ, ಅದ್ರ ಮುಖ್ಯವಾಗಿರೋ ಸಾಲನ್ನ ಮಾತ್ರ ಹೇಳ್ತೀನಿ, ಕನ್ನಡ ಗೊತ್ತಿರುವಂತ ಎಲ್ರಿಗೂ ಮಕ್ಕಳಿಗೂ ಅರ್ಥ ಆಗುತ್ತೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ ಅಂತ ಹೇಳಿದ್ರೆ, ಈಗ ವಿದ್ಯಾರ್ಥಿಗಳು ಏನ್ ಮಾಡಬೇಕು? ಮೂರು ಮುಖ್ಯವಾಗಿರುವಂತ ಕೆಲಸವನ್ನ ಎಲ್ಲ ವಿದ್ಯಾರ್ಥಿಗಳು ಮಾಡಬೇಕು. ಎಲ್ಲ ಮಕ್ಕಳು ಕೇಳ್ತಾ ಇದ್ದೀರಾ ನಾನು ಹೇಳೋದು? ಒಂದು ಕೇಳೋದು, ಓದೋದು, ಬರೆಯೋದು. ಕೇಳೋದು, ಓದೋದು, ಬರೆಯೋದು. ಕೇಳೋದು, ಓದೋದು, ಬರೆಯೋದು. ಕ್ಲಾಸ್ನಲ್ಲಿ ಸ್ಕೂಲ್ ಹೋದಾಗ ಟೀಚರ್ ಮಾಡೋ ಪಾಠವನ್ನ ಕೇಳೋದು, ಮನೆಯಲ್ಲಿ ಬಂದು ಪಾಠವನ್ನ ಓದೋದು, ಪರೀಕ್ಷೆಯಲ್ಲಿ ಉತ್ತರವನ್ನ ಬರೆಯೋದು. ಮೂರು ಮುಖ್ಯವಾಗಿರೋ ಕೆಲಸ ಅಂತ ಹೇಳಿದ್ರೆ ಕೇಳೋದು, ಓದೋದು, ಬರೆಯೋದು. ಇದನ್ನ ಯಾವಾಗ ಚೆನ್ನಾಗಿ ಮಾಡ್ತೀವೋ, ಮನಸ್ಸಿಟ್ಟು ಮಾಡ್ತೀವೋ, ಆಗ ನಮ್ಗೆ ಶಾರದೆ ಅವಳು ಒಲಿತಾಳೆ, ಮಾರ್ಕ್ಸ್ ಚೆನ್ನಾಗಿ ಬರುತ್ತೆ, ವಿದ್ಯೆ ನಮಗೆ ಹತ್ತತ್ತೆ. ನಾವು ಮನೆಯಲ್ಲಿ ಓದುವಾಗ ಎಷ್ಟೋ ಸರಿ ಇರುವಂತ ತಂದೆ ತಾಯಿಗಳು ಮಕ್ಕಳಿಗೆ ಓದು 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 ಬೇಜಾರು ಮಾಡ್ಕೊಂಡು ಓದ್ತಾ ಕೂತ್ಕೊಳ್ತಾರೆ. ಶಾರದೆ ಒಲಿತಾಳ. ಈಗ ಇಲ್ಲೆಲ್ಲರೂ ಹೆಚ್ಚಾಗಿ ವಿದ್ಯಾರ್ಥಿಗಳೇ ಇರೋದ್ರಿಂದ ಒಂದು ಸಣ್ಣ ಪ್ರಯೋಗ ನಾನು ಮಾಡ್ತೀನಿ. ರೆಡಿ ಇದ್ದೀರಾ? ಇಲ್ಲಿ ಇರೋರಿಗೆ ಇಂಗ್ಲೀಷ್ ಯಾರು ಸಾಮಾನ್ಯವಾಗಿ ಸುಮಾರು ಏಟ್ ಸ್ಟ್ಯಾಂಡರ್ಡ್ ಇಂದ ಮೇಲೆ ಇರೋರು ಯಾರು ಬೇಕಾದ್ರೂ ಆಗ್ಬೋದು. ನಾನು ಒಂದು ಸಣ್ಣ ಒಂದು ಪ್ಯಾರಾ ಕೊಡ್ತೀನಿ, ಒಂದು ಏಳೆಂಟು ಸಾಲಿದೆ. ಯಾರಾದ್ರೂ ಬಂದು ಓದ್ತೀರಾ? ಇಲ್ಲಿ ಗಟ್ಟಿಯಾಗಿ ಸ್ಪಷ್ಟವಾಗಿ ಎಲ್ರಿಗೂ ಕೇಳೋ ಹಾಗೆ ಓದಬೇಕು. ಒಂದು
Was a student of Guru Parashurama. Once Parashurama was resting with his head on Karna's lap. A beetle came and started boring a hole in Karna's lap.
ಇನ್ನು ನಿಧಾನ, ಇನ್ನು ನಿಧಾನ, ಎಲ್ರಿಗೂ ಅರ್ಥ ಆಗುತ್ತೆ.
Blood started coming out from the painful wound. Karna did not want to disturb the Guru's sleep, so he without withstood the pain when Parashurama got up. He saw the blood. He said to Karna, Karna, you have cheated me by telling a lie that you are a Brahmin. A Brahmin can, cannot bear such, uh, such pain. So I curse you that you forgot, forget all the lessons that I have taught you.
Thank you. ಬನ್ನಿ. ಇಲ್ಲಿ ಕೇಳಿದವ್ರಿಗೂ ಇದರದ್ದು ಅರ್ಥ ಆಗಿರ್ಬೋದು. ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್, ಕನ್ನಡ ಚೆನ್ನಾಗಿ ಬರುತ್ತೆ. ನಿಮಗೆ ಕನ್ನಡದಲ್ಲಿ ಪ್ರಶ್ನೆ ಕೇಳಿದ್ರೆ ಇಂಗ್ಲೀಷ್ನಲ್ಲಿ ಕೇಳಿ, ಇಂಗ್ಲೀಷ್ನಲ್ಲಿ. Where was Karna's head rest? Parashurama head resting on Karna. Why did Parashurama curse Karna? ಯಾಕೆ ಶಾಪ ಕೊಟ್ಟ ಅಂತ ನಾನು ಕೇಳ್ತಾ ಇದ್ದೀನಿ. Because he woke up ಅಂತ ಹೇಳ್ತಾ ಇದ್ದಾನೆ. ಸರಿನಾ ಉತ್ತರ? ಇರಲಿ, ನಾನು ಬರೀ ಟೆಸ್ಟ್ಗೋಸ್ಕರ ಅಂತ ನಾನು ಹೇಳಿದ್ದು. ಗೊತ್ತು, thank you. ಅಲ್ಲಿ ಕೇವಲ ಓದಬೇಕು ಅನ್ನೋದು ಮಾತ್ರ ಇದೆ, ಅರ್ಥ ಮಾಡ್ಕೋಬೇಕು ಅನ್ನೋದು ಅರ್ಥ ಆಗಿಲ್ಲ. ಅವ್ನು ಹೇಗೆ ಹೇಳ್ದ ಅಂದ್ರೆ, ಈ ಕತೆ ಅವನಿಗೆ ಮೊದಲೇ ಗೊತ್ತಿರೋದು, ಅದಕ್ಕೋಸ್ಕರನೇ ಅವ್ನು ಹೇಳ್ದ ಪರಶುರಾಮನ ತೊಡೆ ಮೇಲೆ ತಲೆ ಇಟ್ಕೊಂಡಿದ್ದ. ಆದ್ರೆ ಓದಿದ ಮೇಲೆ ಆ ಓದಿದೆಲ್ಲ ತಲೆ ಹೋಗಿರ್ಬೇಕು, ಅದು ಸರಿಯಾಗಿ. ನಾನು ಇವಾಗ ಹೇಳಿದ್ನಲ್ಲ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ ಅಂತ ಹೇಳಿ. ಹೇಗ್ ಮಾಡೋದು? ಕೇಳೋದು ಶಾಲೆಯಲ್ಲಿ ಮನಸ್ಸಿಟ್ಟು ಕೇಳಬೇಕು, ಮನೆಯಲ್ಲಿ ಓದೋದು ಮನಸ್ಸಿಟ್ಟು, ಅಲ್ಲಿ ಇರೋದು ಪೂರ್ತಿ ನಮ್ಮ ಮೆದುಳಿಗೆ ಹೋಗ್ಬಿಡ್ಬೇಕು. ನಾವು ಬರೆಯೋದು ಅಷ್ಟೇ ಮನಸ್ಸಿಟ್ಟು ಬರೆಯಬೇಕು. ಅದಕ್ಕೆ ತುಂಬಾ ಹಿಂದಿನಿಂದ ಸಂಸ್ಕೃತದಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಮನಸ್ಸೇಕಂ, ತುಂಬಾ ಸುಲಭ, ವಚಸ್ಸೇಕಂ ಕರ್ಮಣ್ಯೇಕಂ ಮಹಾತ್ಮನಃ. ಮನಸ್ಸು ಯಾವ ಕಡೆ ಇರುತ್ತೋ ಆ ಕಡೆನೇ ಮಾತು, ಆ ಕಡೆನೇ ಕೆಲಸ, ಏಕಾಗ್ರತೆಯಿಂದ ಮಾಡೋ ಕೆಲಸ. ಓದ್ಲಿಕ್ಕೆ ಮನೆಗೆ ಹೋಮ್ವರ್ಕ್ ಮಾಡ್ಲಿಕ್ಕೆ ಅಂತ ಮಕ್ಕಳು ಕೂತಿರ್ತಾರೆ ಎಷ್ಟೋ ಜನ, ಅಡುಗೆ ಮನೆಯಿಂದ ವಾಸನೆ ಬರುತ್ತೆ ಮನಸ್ಸಲ್ಲಿ, ಓ ರಾತ್ರಿಗೆ ಏನು ಡಿನ್ನರ್ಗೆ ಇರ್ಬೋದು. ಕೆಲವರು ಅಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ಟು ಸರ್ವೆ ಮಾಡ್ತಾರೆ ಏನಾಗ್ತಾ ಇದೆ. ಇನ್ನೂ ಕೆಲವರು ನಾನು ನೋಡಿದೀನಿ, ಹೋಮ್ವರ್ಕ್ ಮಾಡುವಾಗ ಟಿವಿ ಹಾಕೊಂಡು ನೋಡ್ತಾ ಇರ್ತಾರೆ. ಎರಡು ಕೆಲಸ ಒಟ್ಟಿಗೆ ಆಗುತ್ತಲ್ಲ, ಟಿವಿ ನೋಡ್ಬೋದು, ಅದ್ರ ಜೊತೆಗೆ ಹೋಮ್ವರ್ಕ್ ಆಯ್ತು. ಆ ಥರ ಇದ್ರೆ ನೀವು ಏನಾಗ್ತೀರಾ ಅಂದ್ರೆ ಚತುರ್ರಾಮಲಿಂಗಂ ಆಗ್ತೀರಾ, ಗೊತ್ತಾ? ಬಲಾತ್ಕಾರ ಚಮತ್ಕಾರ ಎರಡು, ಅದೇನೋ ನನಗೆ ಸಂಬಂಧ ಇಲ್ಲ, ನಾನು ಹೇಳ್ತೀನಿ. ಆ ಥರ ಆಗ್ಲಿಕ್ಕೆ ಇಷ್ಟ ಇದೆ ನಿಮ್ಗೆ? ನೋಡಿ, ಮನಸ್ಸು ಎಷ್ಟು ಮುಖ್ಯ ಅನ್ನೋದು ಬಸವಣ್ಣವರು ಹೇಳಿದ್ದಷ್ಟೇ ಅಲ್ಲ, ಈಗ ನಾನು ಸುಭಾಷಿತ ಹೇಳಿದೆ, ಇಲ್ಲಿರುವಂತ ಕೆಲವರು ದೊಡ್ಡವರಿಗೆ ಇನ್ನೂ ಅದು ಚೆನ್ನಾಗಿ ಅರ್ಥ ಆಗುತ್ತೆ. ನಮ್ಮಲ್ಲಿ ಉಪನಿಷತ್ತುಗಳು ಅಂತ ಇದೆ, ವೇದಗಳ ಮೇಲೆ ಬರೆದಿರುವಂತಹ ಭಾಷ್ಯ. ಅದರಿಂದ ಒಂದು ಮಾತನ್ನು ಹೇಳ್ತೀನಿ. ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ ಅಂತ ಹೇಳ್ತಾರೆ. ಮನುಷ್ಯನಿಗೆ ಇರುವಂತಹ ಬಂಧನ ಅಥವಾ ಮೋಕ್ಷ, ಮೋಕ್ಷ ಅಂದ್ರೆ ಸಾವಿನ ಭಯವನ್ನು ಗೆದ್ದಿರೋದು, ಇದೆಲ್ಲವೂ ಕೂಡ ಮನಸ್ಸಿನಿಂದ ಆಗುತ್ತೆ. ಅದರ ಜೊತೆಗೆ ನಿಮಗೆ ಗೊತ್ತಿರ್ಬೋದು, ಈಗ ಇಡೀ ಪ್ರಪಂಚದಲ್ಲಿ ಯೋಗ ಪ್ರಸಿದ್ಧ ಆಗಿದೆ. ಪ್ರಪಂಚದಲ್ಲಿರುವಂತಹ ಬಹುತೇಕ ದೇಶಗಳು ಜೂನ್ ಇಪ್ಪತ್ತೊಂದನೇ ತಾರೀಕು ಇಂಟರ್ನ್ಯಾಷನಲ್ ಯೋಗ ಡೇ ಅಂತ ಮಾಡ್ತಾರೆ. ಪತಂಜಲಿ ಅನ್ನುವಂಥ ಮಹರ್ಷಿ ಅವನು ಯೋಗನ ತುಂಬಾ ಹಿಂದೆ ಪ್ರತಿಪಾದಿಸ್ತ. ಆಗ ಕ್ರಿಸ್ತ ಹುಟ್ಟೇ ಇರಲಿಲ್ಲ. ಕ್ರಿಸ್ತ ಹುಟ್ಟೋದಕ್ಕೆ ನಾನೂರು ವರ್ಷಗಳ ಮೊದಲನೇ ಪತಂಜಲಿ ಮಹರ್ಷಿ ಅಷ್ಟಾಂಗ ಯೋಗ ಅಂತ ಬರೆದ. ಅವ್ರಿಗೆ ಅದು ದೊಡ್ಡ ಪುಸ್ತಕದಲ್ಲಿ ಆ ಅಷ್ಟಾಂಗ ಯೋಗ ಇದೆಯಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಶಾರ್ಟ್ಗೆ ಹೇಗೆ ಓ ಮೈ ಗಾಡ್ ಅನ್ನೋದು ಓ ಎಂ ಜಿ ಅಂತ ಹೇಳ್ತಾರಲ್ಲ, ಶಾರ್ಟ್ಗೆ ಯೋಗ ಅಂದ್ರೆ ಏನು ಅಂತ ಡೆಫಿನೇಷನ್ ಅದನ್ನ ಹೇಳಿದಾನೆ ಪತಂಜಲಿ ಮಹರ್ಷಿ. ಅವನೇನ್ ಹೇಳ್ತಾನೆ ಅಂದ್ರೆ, ಯೋಗ ಅಂದ್ರೆ ಏನು ಅಂದ್ರೆ ಚಿತ್ತ ವೃತ್ತಿ ನಿರೋಧ ಅಂತ ಹೇಳಿ. ಮನಸ್ಸಿಗೆಲ್ಲ ಅದನ್ನ ಕಂಟ್ರೋಲ್ ಮಾಡೋದು.
ಮನಸ್ಸನ್ನ ಕೆಲವು ಸರಿ ಮಂಗಕ್ಕೆ ಹೋಲಿಸ್ತಾರೆ. ನಾನು ಚಿಕ್ಕವರಿದ್ದಾಗ ನಮಗೆ ಒಂದು ಪಾಠ ಇತ್ತು, ಒಂದು ಪದ್ಯ. ಅದು ಬಾಳೆಯ ತೋಟದ ಪಕ್ಕದ ಕಾಡೊಳು ವಾಸಿಸುತ್ತಿದ್ದವು ಮಂಗಗಳು ಅಂತ ಪ್ರಾರಂಭ. ಈಗ ಇದೆಯಾ ಪದ್ಯ? ಇದೆಯಾ? ಗೊತ್ತಿಲ್ಲ. ಈಗ ಇಂಗ್ಲಿಷ್ ಮೀಡಿಯಂ ಆಗಿರೋದ್ರಿಂದ ಕನ್ನಡದ ಪದ್ಯಗಳೆಲ್ಲ ಇದ್ರೆ ಮಕ್ಕಳಿಗೆ ಬರೋದೇ ಇಲ್ಲ. ಇಲ್ಲಿ ಈ ಮಂಗಗಳು ಉಪವಾಸ ಮಾಡಬೇಕು ಅಂತ ಯೋಚನೆ ಮಾಡುತ್ತೆ ಒಂದು ದಿವಸ. ಮನುಷ್ಯರೆಲ್ಲ ಮಾಡ್ತಾರಲ್ಲ, ಅವ್ರಿಗಿಂತ ನಾನೇನು ಕಡಿಮೆ, ಬಹುಶಃ ಅವತ್ತು ಏಕಾದಶಿ ಇತ್ತು ಅಂತ ಕಾಣಿಸುತ್ತೆ. ಎಲ್ಲರೂ ಅವುಗಳು ಉಪವಾಸ ಮಾಡೋದಲ್ಲಿ ಕಾಡಲ್ಲಿ, ಅದಕ್ಕೋಸ್ಕರನೇ ಆ ಕಾಡಲ್ಲಿ ಸುಮ್ಮನೆ ಮಠ ಮಠ ನೋಡ್ತಾ ಕೂತ್ಕೊಂಡಿದ್ದಂತೆ. ಬೆಳಗ್ಗೆ ಎದ್ದ ತಕ್ಷಣ, ಯಾಕೆಂದ್ರೆ ಉಪವಾಸ ಮಾಡ್ತೀನಿ ಅಂತ ಹೇಳಿ ಒಂದು ಮಂಗ ಸಜೆಸ್ಟ್ ಮಾಡ್ತಂತೆ, ಇಲ್ಲಿ ಯಾಕೆ ಕೂತ್ಕೊಂಡಿರೋದು, ಉಪವಾಸ ಮುಗಿದ ಮೇಲೆ ರಾತ್ರಿ ಹೇಗಿದ್ರು ಊಟ ಮಾಡ್ಬೇಕಲ್ಲ, ಪಕ್ಕದಲ್ಲೇ ಇದೆ ಬಾಳೆ ತೋಟ, ಇಲ್ಲಿ ಯಾಕೆ ಅಲ್ಲಿ ಹೋಗಿ ಕೂತ್ಕೊಳ್ಳೋಣ, ಎಲ್ಲರೂ ಚಂಗ್ ಅಂತ ಹಾಗೆ ಅಲ್ಲಿ ಹೋಗ್ಕೊಂಡು ಹಾ ಇಲ್ಲ ಯಾವ ಹಣ್ಣನ್ನು ಕಿತ್ಕೊಂಡು ತಿನ್ಬೇಕು ಅಂತ ಯೋಚನೆ ಫಿಕ್ಸ್ ಆಯ್ತು. ಅದಾದ್ಮೇಲೆ ಒಂದ್ ಮಂಗ ಹೇಳ್ತು, ಹಣ್ಣು ಗಿಡದಲ್ಲಿ ಯಾಕಿರೋದು ಅಂತ ಹೇಳಿದ್ರೆ ಆಮೇಲೆ ತಿನ್ಬೇಕಲ್ಲ, ಕಿತ್ಕೊಂಡು ಕೈ ಇಟ್ಕೊಳ್ಳೋಣ. ಆಯ್ತು, ಕೈ ಬಂತು. ಆಮೇಲೆ ಕೈ ಬಂದಿರುವಾಗ ಒಂದು ಚಿಕ್ಕ ಮಂಗ ಹೇಳ್ತಂತೆ, ಕೈಯೊಳಗೆ ಏತಕ್ಕೆ ಬಾಯೊಳಗಿದ್ದರೆ ಆಗದೆ ಅಂತ. ಇವಾಗ ಎಷ್ಟೊತ್ತಿಗೆ ರಾತ್ರಿ ಆಗಿರಲಿಲ್ಲ, ಇನ್ನು ಒಂಬತ್ತು ಗಂಟೆ ಎಲ್ಲ ನುಂಗಿದ್ರು.
ನೀವೇ ನೋಡಿದ್ರಿ, ಒಂದು ಹುಡುಗಂಗೆ ಪರಶುರಾಮ ಮತ್ತು ಕರ್ಣನ ಕತೆ ಓದೋಕೆ ಕೊಟ್ಟಿದ್ರು. ಅವನು ಅದನ್ನು ಅರ್ಥ ಮಾಡ್ಕೊಂಡು ಓದಲಿಲ್ಲ. ಅವ್ರು ಹೇಳಿದ್ದಾರೆ ನಾನು ಓದಿ ಮುಗಿಸಿದ್ರೆ ಆಯಿತು ಅಂತ ಓದ್ದ. ಅವ್ರೊಂದು ಕ್ವಶನ್ ಕೇಳಿದಾಗ ಅವನಿಗೆ ಆನ್ಸರ್ ಮಾಡೋಕ್ಕೆ ಆಗಲಿಲ್ಲ. ಅಲ್ಲೇ ಏನೋ ಬೇರೆ ಆನ್ಸರ್ ಇತ್ತು, ಬಟ್ ಅವ್ನು ಬೇರೆ ಏನೋ ಹೇಳ್ದ. ಹಾಗಾಗಿ ಅವ್ರು ಏನಂತ ಹೇಳಿದ್ರು ಅಂದರೆ, ಮನಸ್ಸಿಂದ ಓದಿ, ನಿಮಗೆ ಅರ್ಥ ಆಗಬೇಕದು, ಅವ್ರು ಹೇಳ್ತಿದಾರಲ್ಲ ಅಂತ ಓದಬೇಡಿ ಅಂತ ಹೇಳಿದ್ರು. That was a meaningful thought ಅಂತಲೇ ಹೇಳ್ಬೋದು. ಆ್ಯಂಡ್ ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಕೂಡ ಅರೇಂಜ್ ಮಾಡಿದ್ವಿ. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.